ಮುಂದಿನ ಮಕ್ಕಳು ನನ್ನ ಹೀರೋಗಳು ಎಂದು ಭಾವಿಸುತ್ತಾ ಅವರೇ ನನ್ನ ಪ್ರಜೆಗಳು. ನಾನು ಶಿಕ್ಷಕಿಯಾದರೆ ಮಕ್ಕಳಿಗೆ ಅದನ್ನು ಮಾಡಿ ಇದನ್ನು ಮಾಡಿ ಎಂದು ಹೇಳುವುದಿಲ್ಲ.
ಇರ್ಲಿ ಇರ್ಲಿ, ಹೇಳಿ, ನಿಂದು ಸೌಂಡ್ ಜಾಸ್ತಿ ಹೇಳಿ.
ಅದನ್ನು ಮಾಡು ಇದನ್ನು ಮಾಡು ಎಂದು ಹೇಳುವುದಿಲ್ಲ. ಮಕ್ಕಳು ತಮ್ಮ ಸ್ವ ಇಚ್ಛೆಯಂತೆ ಏನನ್ನು ಮಾಡಬೇಕು ಅದನ್ನು ಮಾಡಿ ತಮ್ಮ ಶಿಕ್ಷಕರನ್ನು ಮನಮುಟ್ಟಿಸುತ್ತಾರೆ ಎಂದು ಹೇಳುತ್ತಾ, ಅಂಥ ಶಿಕ್ಷಣ ವೃತ್ತಿ ವೃತ್ತಿಯನ್ನು ನನ್ನ ಜೀವನದಲ್ಲಿ ಬಂದರೆ ನಾನು ಸದಾ ಅದಕ್ಕೆ ಚಿರಋಣಿಯಾಗಿರುತ್ತೇನೆ. ಶಿಕ್ ಯಾವ ವೈದ್ಯರು ತಯಾರು ಆಗಬೇಕಾದರೆ, ಒಬ್ಬ ಇಂಜಿನಿಯರ್ ತಯಾರಾಗಬೇಕಾದರೆ ಸಕಲ ವಿದ್ಯಾರ್ಥಿಗಳು, ಇಂತಹ ವಿದ್ಯಾರ್ಥಿಗಳನ್ನು ನನ್ನ ನಾನು ಅವರ ಮುಂದೆ ನಿಂತು ಇಂತಹ ಶಿಕ್ಷಕಿಯಾಗಿ ನನ್ನ ಕೆಲಸವನ್ನು ನಾನು ನನ್ನ ಕೆಲಸವನ್ನು ನಾನು ನಿರ್ವಹಿಸಿ ಮುಂದಿನ ಇಂಥ ಭವ್ಯ ರಾಷ್ಟ್ರದ ರಾಜಿ ಪ್ರ ಭಾವಿ ಪ್ರಜೆಗಳನ್ನು ರೂಪಿಸುತ್ತೇನೆ ಎಂದು ಹೇಳುತ್ತೇನೆ. ಈ ಭವ್ಯ ಪ್ರಜೆಗಳನ್ನು ರೂಪಿಸುವುದು ಅಂದರೆ ನಮ್ಮ ಮಾತಿನಲ್ಲಿ ರೂಪಿಸುವುದಲ್ಲ. ಈ ಶಿಕ್ಷಣ ವೃತ್ತಿ ಎಂಬುದು ಬಹಳ ಬಹಳ ಅತ್ಯಂ ಅತ್ಯಮೂಲ್ಯವಾದ ವೃತ್ತಿ. ಈ ವೃತ್ತಿಯನ್ನು ನನ್ನ ಜೀವನದಲ್ಲಿ ಮತ್ತು ಎಲ್ಲ ಶಿಕ್ಷಕ ವೃಂದಕ್ಕೂ ಮತ್ತು ಈ ನನ್ನ ವೃತ್ತಿಗೂ ನಾನು ಚಿರಋಣಿಯಾಗಿರುತ್ತೇನೆ ಎಂದು ಹೇಳುತ್ತೇನೆ. ಈ ಋಣ ಈ ಚಿರಋಣಿಯಾಗಿರಲು ಅಷ್ಟೇ ಅಲ್ಲದೆ ಮಕ್ಕಳನ್ನು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಮತ್ತು ಯಾವ ಚೌಕಟ್ಟಿನಲ್ಲಿ ಬೆಳೆಸಬೇಕೆಂಬುವುದು ನಾನು ಮೊದಲು ನನ್ನ ನನ್ನ ಮಕ್ಕಳಿಗೆ ತಿಳಿಸುತ್ತೇನೆ ಎಂದು ಹೇಳುತ್ತೇನೆ. ಇಷ್ಟೇ ಅಲ್ಲದೆ ಒಂದು ಉದಾಹರಣೆಯ ಮೂಲಕ ಹೇಳಬೇಕಾದರೆ ಶಿಕ್ಷಕನ ಶಿಕ್ಷಕರ ಚಾತುರ್ಯ ಎಷ್ಟು ಮುಖ್ಯವಿರುತ್ತದೆ ಎಂಬುದನ್ನು ಒಂದು ಒಂದು ಉದಾಹರಣೆಯ ಮೂಲಕ ಹೇಳಲು ಇಚ್ಛೆ ಪಡುತ್ತೇನೆ. ಒಂದು ವಿಮಾನವಿರುತ್ತದೆ. ಆ ವಿಮಾನದಲ್ಲಿ ಒಂದು ಐದು ಜನ ನೌಕರರು ಹೋಗುತ್ತಿರುತ್ತಾರೆ. ಅದರಲ್ಲಿ ನನ್ನ ವೃತ್ತಿಯಾದ ಶಿಕ್ಷಕಿ ವೃತ್ತಿಯನ್ನು, ಅಂತಹ ಶಿಕ್ಷಕಿ ವೃತ್ತಿಯೂ ಕೂಡ ಅಲ್ಲಿ ಇರುತ್ತದೆ. ಆ ಶಿಕ್ಷ ಐದು ಜನ ಶಿಕ್ ಐದು ಜನ ವೃತ್ತಿಗರು ಎಂದರೆ ಇಂಜಿನಿಯರಿ, ಲಾಯರ್, ಡಾಕ್ಟರ್ ಮತ್ತು ಮತ್ತು ಶಿಕ್ಷಕ ವೃತ್ತಿ. ಈ ನಾಲ್ಕು ಜನರು ಒಂದು ವಿಮಾನಿನಲ್ಲಿ ಹೋಗುತ್ತಿರುತ್ತಾರೆ. ಆಗ ಪೈಲಟ್ ಒಂದು ಮಾತು ಹೇಳುತ್ತಾನೆ, ಈ ಶಿ ಈ ಈ ಪೈಲಟಿಗೆ ಒಬ್ಬರು ಹೆಚ್ಚಾಗಿದ್ದೀರಿ, ಒಬ್ಬರು ಇಳಿದರೆ ಮಾತ್ರ ನಾನು ಪೈಲಟ್ ಬಿಡುತ್ತೇನೆ ಎಂದು ಹೇಳುತ್ತಾರೆ.
ಈಗ
ಆಗ ಹೇಳಿದಾಗ ಶಿಕ್ ಆಗ ಹೇಳಿದಾಗ ನಾನು ಇಳಿಯುವುದಿಲ್ಲ, ನೀನು ಇಳಿಯುವುದಿಲ್ಲ ಎಂದು ಹೇಳುತ್ತಾರೆ. ನಾನು ಇಳಿಯುವುದಿಲ್ಲ, ನೀನು ಇಳಿಯುವುದಿಲ್ಲ ಎಂದು ಹೇಳಿದಾಗ ಶಿಕ್ಷಕರು ಶಿಕ್ಷಕರು ಒಂದು ಮಾತು ಹೇಳುತ್ತಾರೆ. ಏಕೆಂದರೆ ಏಕೆಂದರೆ ಅವರ ಪಾತ್ರ ಎಲ್ಲದರಲ್ಲೂ ಬಹುದೊಡ್ಡ ಮುಖ್ಯವಾದ ಪಾತ್ರವಾಗಿದೆ. ಆದ್ದರಿಂದ ಶಿಕ್ಷಕರು ಏನು ಹೇಳುತ್ತಾರೆಂದರೆ, ನೀವು ನನಗೆ ಎಲ್ಲರೂ ಚಪ್ಪಾಳೆ ತಟ್ಟಿದರೆ ಮಾತ್ರ ನಾನು ನಿಮಗೆ ಈ ಪೈಲಟ್ನಿಂದ ಇಳಿದು ಹೋಗುತ್ತೇನೆ ಎಂದು ಹೇಳುತ್ತಾರೆ. ಅವರು ಪೈಲಟಿಗೆ ಜ್ಯೋತಿ ಬಿದ್ದ ಅವರು ಪೈಲಟಿಗೆ ಜ್ಯೋತಿ ಬಿದ್ದಾಗ ಅವರು ಚಪ್ಪಾಳೆ ಹೊಡೆಯಬೇಕಾದರೆ ಎರಡು ಕೈಗಳನ್ನು ತಟ್ಟಬೇಕಾಗುತ್ತದೆ. ಪೈಲಟ್ನಿಂದ ಕೈ ತೆಗೆದು ಎರಡು ಚಪ್ಪಾಳೆಗಳನ್ನು ತಟ್ಟುತ್ತಾರೆ. ಹಾಗೂ ನಾಲ್ಕು ಜನ ಉದ್ಯೋಗಿಗಳು ಕೆಳಗೆ.
ಬೀಳುತ್ತಾರೆ, ಶಿಕ್ಷಕರೊಬ್ಬರು ಮಾತ್ರ ಅದಕ್ಕೆ ನಿಲ್ಲುತ್ತಾರೆ. ಆಗ ಪೈಲಟ್ ವಿಮಾನಿ ಆಗ ಪೈಲಟ್ ವಿಮಾನಿಯು ತನ್ನ ಚಾಲ್ ತನ್ನ ಚಾಲನೆಯನ್ನು ಮಾಡುತ್ತಾನೆ. ಇಂಥ ಚಾಕು ಚಕ್ಕತೆಯನ್ನು ಶಿಕ್ಷಕರಲ್ಲಿ ಮಾತ್ರ ಕಾಣಬಹುದು, ಉಳಿದೆಲ್ಲರಲ್ಲಿ ನಾವು ಕಾಣಲು ಸಾಧ್ಯವಿಲ್ಲ. ಇಂಥ ಶಿಕ್ಷಣ ವೃತ್ತಿಯನ್ನು ನಾನು ನನ್ನ ಜೀವನದಲ್ಲಿ ಮಾಡಲು ಆಸೆ ಪಡುತ್ತೇನೆ ಮತ್ತು ಇದೊಂದು ದಿನ ಬಂದರೆ ನಾನು ಇಲ್ಲಿ ನನ್ನ ಶಿ ನನ್ನ ಶಾ ಕಾಲೇಜಿನಲ್ಲಿ ಶಿಕ್ಷಕರನ್ನು ಶಿಕ್ಷಕರನ್ನು ಬಹಳ ಆದರ್ಶವಾಗಿ ಇಟ್ಟುಕೊಂಡಿದ್ದೇನೆ. ಮೊದಲನೆಯದಾಗಿ ನಮ್ಮ ವಾಣಿಜ್ಯಶಾಸ್ತ್ರ ಮತ್ತು ವ್ಯವಹಾರ ಶಾಸ್ತ್ರದ ವ್ಯವಹಾರ ಶಾಸ್ತ್ರದ ಶಿಕ್ಷಕರಾದ ಪೂಜಾರಿ ಸರ್ ಅವರಿಗೆ ಬಹಳ ಆದರ್ಶವಾಗಿ ಇಟ್ಟುಕೊಂಡಿದ್ದೇನೆ. ಏಕೆಂದರೆ ಅವರು ನನ್ನ ಜೀವನದಲ್ಲಿ ನಗಿಸುವುದಷ್ಟೇ ಅಲ್ಲದೆ ತಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವುದು ಮತ್ತು ಜಾಣ್ಮೆಯಿಂದ ಯಾವ ಮಕ್ಕಳಿಗೆ ಯಾವ ರೀತಿಯಲ್ಲಿ ಹೇಳಿದರೆ ಮನಮುಟ್ಟುತ್ತದೆ ಎಂಬುದನ್ನು ತಮ್ಮ ಮಾತುಗಳಲ್ಲಿ ನಿಮಗೆ ದಿನವೆಂದು ಕಲಿಸುತ್ತಾರೆ. ಅವರನ್ನು ಮೊದಲವಾಗಿ ಆದರ್ಶವಾಗಿ ಇಟ್ಟುಕೊಂಡಿದ್ದೇನೆ. ಇಲ್ಲಿ ನಾನು ಎಲ್ಲ ಶಿಕ್ಷಕರನ್ನು ಆದರ್ಶವಾಗಿ ತೆಗೆದುಕೊಂಡಿದ್ದೇನೆ. ಆದರೆ ಒಬ್ಬೊಬ್ಬರನ್ನು ಹೇಳ ಒಬ್ಬೊಬ್ಬರನ್ನು ಹೇಳುತ್ತಾ ಆಗುವುದಿಲ್ಲ. ಆದರೆ ಎಲ್ಲ ಶಿಕ್ಷಕರನ್ನು ನಾನು ಆದರ್ಶವಾಗಿ ಇಲ್ಲಿ ತೆಗೆದುಕೊಂಡಿದ್ದೇನೆ ಎಂದು ಕೂಡ ಹೇಳುತ್ತೇನೆ. ಎಲ್ಲ ಶಿಕ್ಷಕರಿಂದ ಪ್ರತಿಯೊಂದು ಪಾಠವನ್ನು ಕಲಿತಿದ್ದೇನೆ. ಪ್ರಾಂಶುಪಾಲರಿಂದ ಹೇಳಬೇಕಾದರೆ ಶಿಸ್ತಿನ ಸಿಪಾಯಿ, ಗಂಭೀರದಲ್ಲಿ ಶಿಸ್ತು, ಎಲ್ಲದರಲ್ಲಿ ಶಿಸ್ತು. ಈ ಕಾಲೇಜನ್ನು ಹೇಗೆ ನಡೆಸಿಕೊಂಡು ಹೋಗಬೇಕೆಂದು ಆ ಶಿಕ್ಷಕರಿಂದ ಕಲಿತು ನಾನು ಮುಂದೆ ನನ್ನ ಕಾಲ್ ನನ್ನ ನಾನು ಶಿಕ್ಷಕಿಯಾದರೆ ಶಿಕ್ಷಕಿಯ ವೃತ್ತಿ ಅಷ್ಟೇ ಅಲ್ಲದೆ ಶಿಕ್ಷಕಿ ವೃತ್ತಿ ಅಷ್ಟೇ ಅಲ್ಲದೆ ಪ್ರಾಂಶುಪಾಲರಾದ ಅವರ ವೃತ್ತಿಯನ್ನು ಕೂಡ ನಿರ್ವಹಿಸಿಕೊಂಡು ಹೋಗುತ್ತೇನೆ ಎಂದು ಕೂಡ ಹೇಳುತ್ತೇನೆ. ಏಕೆಂದರೆ ಇಂಥ ವೃತ್ತಿಗಳು ಸಿಗುವುದು ಕೂಡ ಅತ್ಯಮೂಲ್ಯವಾಗಿದೆ. ಎಲ್ಲದರಲ್ಲಿ ಭಾಗವಹಿಸುತ್ತಾ, ಎಲ್ಲದರಲ್ಲಿ ಕೊಂಡಾಡುತ್ತಾ, ಎದರಲ್ಲಿ ಭಾಗವಹಿಸಿದರೆ ಏನನ್ನು ಮಾಡಬಹುದು ಮತ್ತು ಕನ್ನಡಕ್ಕಾಗಿ ಕೈ ಎತ್ತಬೇಕಾಗಿ, ಎಲ್ಲಿ ಕೈ ಎತ್ತಿದರೆ ಕನ್ನಡವನ್ನು ನಾವು ಮುಳುಗಲು ಬಿಡುವುದಿಲ್ಲ ಎಂದು ತಮ್ಮ ಮಾತುಗಳಲ್ಲಿ ದಿನನಿತ್ಯ ಪ್ರಬೋಧನೆಯನ್ನು ಮಾಡುತ್ತಿದ್ದಾರೆ. ನಮ್ಮ ಹಿರಣ್ಕೆರೆ ಸರ್ ಅನ್ನು ನನ್ನ ಕನ್ನಡ ಉಪನ್ಯಾಸಕ ನನ್ನ ಕನ್ನಡ ಉಪನ್ಯಾಸಕಿಯಾದರೆ ನಾನು ಅದರಲ್ಲಿ ಕೊಂಡೊಯ್ಯುತ್ತೇನೆ ಎಂದು ಹೇಳುತ್ತೇನೆ. ಹೀಗೆ ಅರ್ಥಶಾಸ್ತ್ರ ಮತ್ತು ಉರ್ದು ಮೇಡಮ್ ಅವರು ಇವರು ಕೂಡ ಎಲ್ಲ ಎಲ್ಲ ರೀತಿಯ ಶಾಂತತೆಯಿಂದ ಮತ್ತು ಅತಿ ಸ್ವಭಾವದಿಂದ ನಗುಮುಖದಿಂದ ಈಗ ಇದ್ದಾಗ ಮಾತ್ರ ಹೀಗೆ ಇದ್ದಾಗ ಮಾತ್ರ ಜೀವನದಲ್ಲಿ ಒಳ್ಳೆಯ ಶಿಕ್ಷಕಿ ಆಗಲು ಸಾಧ್ಯವೆಂದು ಹೇಳುತ್ತೇನೆ. ಅವರ ಅವರ ಆದರ್ಶ ಗುಣಗಳನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ. ಏಕೆಂದರೆ ನಗುಮುಖದಿಂದ ಮಾತ್ರ ಪಾಠ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮನಮುಟ್ಟುತ್ತದೆ. ನಾವು ದುಃಖದಲ್ಲಿದ್ದು ನಮ್ಮ ದುಃಖವನ್ನು ಮಕ್ಕಳ ಮೇಲೆ ಹಾಕಿ ನಾವು ಪಾಠ ಮಾಡಿದರೆ ಮಕ್ಕಳಿಗೆ ಪಾಠವನ್ನು ದಕ್ಕುವುದಿಲ್ಲ. ಯಾರ ಸಿಟ್ಟನ್ನು ತಂದು ಯಾರ ಮೇಲೆ ಹಾಕಿ ನಮ್ಮನ್ನು ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದು ಮಕ್ಕಳು ನಮ್ಮನ್ನು ಕೇಳಬಹುದು. ಹೀಗೆ ಅತಿ ಅತಿ ಚಟುವಟಿಕೆಯ ಮತ್ತು ಚಿಲುಮೆಯಂತೆ ಯಾವಾಗಲೂ ಎಲ್ಲರನ್ನೂ ಹುರಿದುಂಬಿಸುತ್ತಾ ತಮ್ಮ ಮಾತುಗಳನ್ನು ವ್ಯಕ್ತಪಡಿಸುತ್ತಾ ಇರುವಂಥ ಹಿಂದಿ ಸರನ್ನು ಮುಂದಿನ ಭಾವಿ ದಿನಗಳಲ್ಲಿ ನನ್ನ ಶಿಕ್ಷಕಿ ವೃತ್ತಿಯಲ್ಲಿ ನಾನು ಈಡೇರಿಸಿಕೊಳ್ಳುತ್ತೇನೆ.
ಯಾವ ರೀತಿ ಬದುಕಿದರೆ ಏನಾಗಬಹುದು ಮತ್ತು ಯಾವ ರೀತಿ ನಡೆದರೆ ಏನಾಗಬಹುದು, ಎಲ್ಲಿ ಎಡವಿ ಬಿದ್ದರೆ ಏಳಬಹುದು ಎಂಬುದನ್ನು ತಮ್ಮ ಇಂಗ್ಲಿಷ್ ಮಾತುಗಳಲ್ಲಿ ಮತ್ತು ಇಂಗ್ಲಿಷ್ ಸ್ಪೀಚ್ಗಳನ್ನು ಹೇಳುವುದರ ಮೂಲಕ ಇಂಗ್ಲಿಷ್ ಸರ್ ಅವರಿಗೂ ಕೂಡ ಭಾವಿ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮದೇನು ತಪ್ಪಾಗಲಿಕ್ಕಿಲ್ಲ ಎಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಅವರು ಯಾವ ರೀತಿ ಇರಬೇಕು, ಯಾವ ರೀತಿಯಲ್ಲಿ ನಡೆದರೆ ಏನಾಗಬಹುದು ಎಂಬುದನ್ನು ತಮ್ಮ ದಿನನಿತ್ಯ ಬೋಧನೆ ಮಾಡೋದಷ್ಟೇ ಅಲ್ಲದೆ ನಮಗೆ ಎಲ್ಲ ರೀತಿಯ ಬೋಧನೆಗಳನ್ನು ಕೂಡ ಹೇಳುತ್ತಾರೆ. ಇತಿಹಾಸ ಶಿಕ್ಷಕರು ಅವರು ನಮಗೆ ಬೋಧನೆ ಮಾಡದೇ ಇರಬಹುದು, ಆದರೆ ಒಬ್ಬ ಶಿಕ್ಷ ಒಬ್ಬ ರಾಷ್ಟ್ರದ ಭಾವಿ ಪ್ರಜೆಯನ್ನು ರೂಪಿಸಬೇಕಾದರೆ ಇತಿಹಾಸ ಎಷ್ಟು ಮುಖ್ಯ ಎಂಬುದನ್ನು ಆ ಶಿಕ್ಷಕರಿಂದ ಕೂಡ ನಾವು ಕಲಿಯಬಹುದು. ಎಲ್ಲ ರೀತಿಯ.
ನಾನು ಶಿಕ್ಷಕಿಯಾಗಿದ್ದರೆ ಶಾಲಾ ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳಾಗಿಟ್ಟುಕೊಳ್ಳುತ್ತೇನೆ. ನಾನು ಶಿಕ್ಷಕಿಯಾಗಿದ್ದರೆ ಎಲ್ಲ ವಿದ್ಯಾರ್ಥಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇನೆ ಮತ್ತು ಬಲವಾದ ಸಂಬಂಧವನ್ನಿಟ್ಟುಕೊಳ್ಳುತ್ತೇನೆ. ನಾನು ಶಿಕ್ಷಕಿಯಾಗಿದ್ದರೆ ನಿಜವಾಗಿಯೂ ವಿದ್ಯಾರ್ಥಿಗಳನ್ನು ಕ್ಲ ತರಗತಿಯಲ್ಲಿಯೇ ನಾನು ಶಿಕ್ಷಕಿಯಾಗಿದ್ದರೂ ನಿಜವಾಗಿಯೂ ತರಗತಿಯಲ್ಲಿಯೇ ವಿದ್ಯಾರ್ಥಿಗಳನ್ನು ಕಷ್ಟಪಟ್ಟು ಕೆಲಸ ಮಾಡಲು ಪ್ರೇರೇ ಪ್ರೇರೇಪಿಸುತ್ತೇನೆ. ನಾನು ಶಿಕ್ಷಕಿಯಾಗಿದ್ದರೆ ಆಚಾರ್ಯ ದೇವೋಭವ, ಗುರುದೇವೋಭವ ಎಂಬ ಮಾತನ್ನು ನೆನಪಿಟ್ಟುಕೊಂಡು ನಡೆಯುತ್ತೇನೆ. ನಾನು ಶಿಕ್ಷಕಿಯಾಗಿದ್ದರೆ ಎಲ್ಲ ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಗಳೇ ಆಗಿರುತ್ತೇನೆ. ನಾನು.
ಶ್ರೀ ಗುರುವೇ ನಮಃ. ಗುರು ಎಂದರೆ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕ ಸುತ್ತ ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಕಡೆಗೆ ಕೊಂಡೊಯ್ಯುವವನೇ ಗುರು. ಬಳಸಿದವರನ್ನು ಮರೆತು ಬಿಡಿ, ಬೆಳೆಸಿದವರನ್ನು ಮರೆಯದಿರಿ ಎನ್ನುತ್ತಾ ಮುಂದೆ ಗುರಿ ಇರಲಿ, ಹಿಂದೆ ಗುರು ಇರಲಿ ಸ ಎಂದಾಗ ಎಂದರೆ ಮಾತ್ರ ನಮ್ಮ ಬದುಕು ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ ನನ್ನ ಎಲ್ಲ ಶಿಕ್ಷಕ ವೃಂದವರಿಗೆ ಶಿಕ್ಷಕ ದಿನಾಚರಣೆ ಶುಭಾಶಯಗಳು. ಇವರಲ್ಲಿ ನನ್ನದೊಂದು ಪುಟ್ಟ ಕವನ. ನನ್ನ ಗುರುಗಳು ಬರೀ ಉಪನ್ಯಾಸಕರಲ್ಲ, ನನ್ನ ಗುರುಗಳು ಬರೀ ಉಪನ್ಯಾಸಕರಲ್ಲ, ಪ್ರೀತಿಯಲ್ಲಿ ತಂದೆಯಂತೆ, ಮಮತೆಯಲ್ಲಿ ತಾಯಿಯಂತೆ, ಕಷ್ಟದಲ್ಲಿದ್ದಾಗ ಸ್ನೇಹಿತೆಯಂತೆ, ಬದುಕಿನ ಸಾರಾಂಶ ಹೇಳುವ ಹಿರಿಯರಂತೆ, ಹಸಿದು ಚಡಪಡಿಸುತ್ತಿದ್ದ ನನ್ನ ತಲೆಗೆ ವಿದ್ಯೆ ಎಂಬ ಅಮೃತವನ್ನು ಉಣಿಸಿದ ಅನ್ನದಾತನಂತೆ, ನನ್ನ ಯೋಗಕ್ಷೇಮವನ್ನು ವಿಚಾರಿಸುವ ವೈದ್ಯನಂತೆ. ಹೀಗಾಗಿ ನನ್ನ ಗುರುಗಳು ಬರೀ ಉಪನ್ಯಾಸಕರಲ್ಲ, ನನ್ನ ಗುರುಗಳು ಬರೀ ಉಪನ್ಯಾಸಕರಲ್ಲ. ನಾನು ಶಿಕ್ಷಕಿಯಾದರೆ ನನ್ನ ಎಲ್ಲ ವಿದ್ಯಾರ್ಥಿಗಳನ್ನು ಜ್ಞಾನದ ಕಡೆಗೆ ಕೊಂಡೊಯ್ಯುವಲ್ಲಿ ನಾನು ಪ್ರಯತ್ನಿಸಪಡುತ್ತೇನೆ. ಮೊದಲನೇದಾಗಿ ನನ್ನ ಜ್ಞಾನ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುತ್ತೇನೆ. ಪರಿಪೂರ್ಣ ಶಿಕ್ಷಕರಾಗುವುದು ಎಂದರೆ ಸಾಧ್ಯವಾದ ಮಾತಲ್ಲ. ಅಂತಹ ಶಿಕ್ಷಕಿ ನಾನಾಗಿರುವುದರಿಂದ ಆ ಕೆಲಸದ ಮೇಲೆ ನನಗೆ ಗೌರವ ಮತ್ತು ಸದಾ ಪ್ರೀತಿ ಇರುತ್ತದೆ. ಮೊದಲನೇದಾಗಿ ನನ್ನ ಶಾಲೆ ಮತ್ತು ವಿದ್ಯಾರ್ಥಿಗಳನ್ನು ದೇವರಂತೆ ಪೂಜಿಸುತ್ತೇನೆ ದೇವರಂತೆ ಪೂಜಿಸುತ್ತೇನೆ. ಪಾಠದ ಜೊತೆಗೆ ಜೀವನ ಜವಾಬ್ದಾರಿಗಳ ಕುರಿತು ಮಕ್ಕಳಲ್ಲಿ ಜ್ಞಾನ ಬೋಧನೆಯನ್ನು ಮಾಡುತ್ತೇನೆ. ಪಾಠ ಹೇಳುವ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ನೈಜ ಕಥೆಗಳನ್ನು ಹೇಳಿ ಆ ಪಾಠವನ್ನು ಹೇಳುತ್ತೇನೆ. ಅಂದಾಗ ಮಾತ್ರ ಆ ಪಾಠ ಎಲ್ಲ ಮಕ್ಕಳಿಗೆ ಅರ್ಥ ಆಗುತ್ತದೆ, ಆ ವಿಷಯದ ಬಗ್ಗೆ ಮಾಹಿತಿ ಉಂಟಾಗುತ್ತದೆ, ಆ ವಿಷಯದ ಬಗ್ಗೆ ಅವರಿಗೆ ಪ್ರೀತಿ ಉಂಟಾಗುತ್ತದೆ. ಒಂದು ವೇಳೆ ವೇಗ ವೇಗ ಸಮಯವಿಲ್ಲದ ಸಲುವಾಗಿ ಆ ಪಾಠ ಬೋಧನೆ ಮಾಡಿದರೆ ಆ ಮಕ್ಕಳಿಗೆ ಆ ವಿಷಯವು ತಿಳಿಯುವುದಿಲ್ಲ.
ಬದಲಿಗೆ ಆ ವಿಷಯದ ಮೇಲೆ ನಿರಾಸೆ ಉಂಟಾಗುತ್ತದೆ. ಆದ ಕಾರಣ ನಾನು ಪಾಠ ಹೇಳುವಾಗ ನೈಜ ಕಥೆಗಳನ್ನು ಹೇಳುವುದರ ಮೂಲಕ ಪಾಠ ಬೋಧನೆಯನ್ನು ಮಾಡುತ್ತೇನೆ. ನಾನು ನನ್ನ ತರಗತಿಯನ್ನು ಪ್ರಯೋಗಾಲಯವನ್ನಾಗಿ ಮಾಡುತ್ತೇನೆ. ನಾನು ನನ್ನ ವಿಷಯವನ್ನು ಗುಂಪು ಚರ್ಚೆ, ರಸಪ್ರಶ್ನೆ, ಪರೀಕ್ಷೆಗಳು, ನಾಟಕ ಪಾತ್ರಗಳು ಇತ್ಯಾದಿ ಮಾಡುವ ಮೂಲಕ ನಾನು ಪಾಠ ಬೋಧನೆಯನ್ನು ಮಾಡುತ್ತೇನೆ. ಅಂದಾಗ ಮಾತ್ರ ಮಕ್ಕಳಿಗೆ ಶಾಲೆಗೆ ಬರಲು ಉತ್ಸಾಹ ಆಗುತ್ತದೆ. ಮೊದಲನೇದಾಗಿ ಶಿಕ್ಷಕರಾದವರು ಮೂರು ಗುಣಗಳನ್ನು ಹೊಂದಿರಬೇಕು. ಮೊದಲನೇದಾಗಿ ಆ ವಿಷಯದ ಆಳ ಮಾಹಿತಿಯನ್ನು ಅವರು ಹೊಂದಿರಬೇಕು. ಎರಡನೇದಾಗಿ ಆ ವಿಷಯವರು ಅವರನ್ನು ಅವರು ಪ್ರೀತಿಸುತ್ತಿರಬೇಕು. ಮೂರನೇದಾಗಿ ಎಲ್ಲ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಪೂಜಿಸಿದಾಗ ಮಾತ್ರ ಆದರ್ಶ ಶಿಕ್ಷಕರಾಗಲು ಸಾಧ್ಯವಾಗುತ್ತದೆ. ಅಂತ ಆದರ್ಶ ಶಿಕ್ಷಕಿ ನಾನಾಗುತ್ತೇನೆ ಎಂದು ಹೇಳುತ್ತೇನೆ. ಮಕ್ಕಳು ತಪ್ಪು ಮಾಡಿದಾಗ ಶಿಕ್ಷೆ ನೀಡುವುದಕ್ಕೆ ಎಲ್ಲದಕ್ಕೂ ಪರಿಹಾರವಲ್ಲ, ಬದಲಿಗೆ ಆ ತಪ್ಪಿನ ಅರಿವು ಮೂಡಿಸಿ ಆ ತಪ್ಪು ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳುವುದೇ ಶಿಕ್ಷಕರ ನಿಜವಾದ ಜವಾಬ್ದಾರಿಯಾಗಿರುತ್ತದೆ. ಶಿಕ್ಷೆ ಎನ್ನುವುದು ಶಿಕ್ಷೆಯಲ್ಲ, ಅದನ್ನು ಕಾಯುವ ರಕ್ಷೆಯಾಗಿರುತ್ತದೆ ಎಂದರು ಶಿಕ್ಷಕರು ಅದನ್ನು ಮೊದಲು ತಿಳಿದುಕೊಳ್ಳಬೇಕಾಗುತ್ತದೆ. ಭಾರತದ ಪ್ರಸ್ತುತ ಶಿಕ್ಷಣ ಸಚಿವರು ಧರ್ಮೇಂದ್ರ ಪ್ರಧಾನ್ ರವರು ಆಗಿದ್ದಾರೆ. ಕರ್ನಾಟಕದ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪರವರು ಆಗಿದ್ದಾರೆ. ಏಳಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಸ್ವಾಮಿ ವಿವೇಕಾನಂದರ ಮಾತು, ಸ್ಫೂರ್ತಿದಾಯಕ ಮಾತುಗಳನ್ನು ಮಕ್ಕಳಲ್ಲಿ ಬಡಿದೆಬ್ಬಿಸುವಂತೆ ನಾನು ಪಾಠ ಬೋಧನೆಯನ್ನು ಮಾಡುತ್ತೇನೆ. ಎಲ್ಲ ಶಿಕ್ಷಕರ ರೀತಿ ನಾನಲ್ಲ, ಎಲ್ಲ ಶಿಕ್ಷಕ ವಿದ್ಯಾರ್ಥಿಗಳನ್ನು ಒಂದೇ ಎಂದು ಭಾವಿಸಿಕೊಂಡು ಪಾಠ ಬೋಧನೆಯನ್ನು ಮಾಡುತ್ತೇನೆ. ನಾನು ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕ ತೆಗೆದುಕೊಳ್ಳಿ ಎಂದು ಹೇಳುವುದಿಲ್ಲ. ಮೊದಲಿಗೆ ಆ ವಿಷಯವನ್ನು ಅರ್ಥವಾಗಿ ತಿಳಿದುಕೊಳ್ಳಿ, ಅಂದಾಗ ಮಾತ್ರ ಅಂದಾಗ ಮಾತ್ರ ನೀವು ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳುತ್ತೇನೆ. ಮಕ್ಕಳಲ್ಲಿ ಅತಿಯಾದ ಹೇರಿಕೆಯನ್ನು ಮಾಡಬಾರದು. ವಿಷಯ ಓದಿ ಓದಿ ಅಂತ ಅವರೇ ಅವ್ರ ಮನಸ್ಸಿನ ಅವರೇ ಮಾಡಿರ್ತಾರ. ಆ ವಿಷಯನ ಅವರು ತಿಳಿಸುವಂತೆ ಪಾತ್ರ ವಹಿಸುವುದೇ ಮಾತ್ರ ನಮ್ಮ ಜವಾಬ್ದಾರಿ ಜವಾಬ್ದಾರಿಯಾಗಿರುತ್ತದೆ. ಅಂದ್ರೆ ಸರ್ಟಿಫಿಕೇಟೇ ಜೀವನವಾಗಿಲ್ಲ, ಜೀವನವೇ ಸರ್ಟಿಫಿಕೇಟ್ ಆಗಿರಲ್ಲ. ಸರ್ಟಿಫಿಕೇಟ್ ತಗೊಂಡವರೇ ಎಲ್ಲರೂ ಸಾಧನೆಯಾಗಿ ಸಾಧಕರಾಗಿರಲ್ಲ, ಸಾಧಕರೆಲ್ಲ ಸರ್ಟಿಫಿಕೇಟ್ ತಗೊಂಡಿಲ್ಲ ಎಂದು ಹೇಳುತ್ತಾ, ಮೊದಲು ನೀವು ಕೆಲಸ ಮಾಡಿ ಬೆಳಿಬೇಕಂದ್ರೆ ಹ್ಯಾಂಗಿರ್ಬೇಕಂದ್ರೆ ಒಂದು ಕೆಲಸದಿಂದ ಹೆಸರು ಪಡೆದಿರ್ಬೇಕು, ಇಲ್ಲ ಹೆಸರು ಕೇಳಿದ್ರೆ ಕೆಲಸ ಆಗ್ಬೇಕು, ಆ ತರ ಬೆಳೀರಿ ಎಂದು ಮಕ್ಕಳಲ್ಲಿ ಹೇಳುತ್ತೇನೆ. ಅಂಕ ಪದವಿ ಅಂಕ ಇದ್ದರೆ ನೀ ಗೆದ್ದ ಹಾಗಲ್ಲ, ಅದನ್ನು ಕಾಯುವ ರಕ್ಷೆ ನಿನ್ನದಾಗಿರ್ಲಿ ಎಂದು ಹೇಳುತ್ತಾ ನನ್ನ ಚಿಕ್ಕ bhashana ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಎ ಬಿ ಪಾಟೀಲ್ ಸರ್ ಅವರೇ ಹಾಗೂ ಹಿರಿಯ ಉಪನ್ಯಾಸಕರಾದಂತಹ ಆರ್ ಎಸ್ ಬಿರಾದಾರ್ ಅವರೇ ಹಾಗೂ ಆಂಗ್ಲ ಶಾಸ್ತ್ರದ ಉಪನ್ಯಾಸಕರಾಗಿರುವಂತಹ ಹಟ್ಪತ್ ಸರ್ ಅವರೇ ಮತ್ತು ಶ್ರೀಮತಿ ಹಿರೇಮಠ್ ಮೇಡಮ್ ಅವರೇ, ಫರಾಹ ಮೇಡಮ್ ಅವರೇ, ಯುವಕರು ಸನ್ಮಿತ್ರರಾಗಿರುವಂತಹ ಹಿಂದಿ ಉಪನ್ಯಾಸಕರೇ, ಜೊತೆಗೆ ಅರ್ಥ ಆ, ವಾಣಿಜ್ಯ ವಿಭಾಗದ ಪೂಜಾರಿ ಸರ್ ಅವರೇ ಹಾಗೂ ರಾಜ್ಯಶಾಸ್ತ್ರದ ಉಪನ್ಯಾಸಕರು, ಜೊತೆಗೆ ಮಕ್ಕಳ ಸಾಹಿತ್ಯ ಸಂಗಮ ಇಂಡಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ವಿ ಎಂ ಸಂದೀಪ್.
ಆಲಿಸುವುದಿಲ್ಲ ಆಲಿಸುವುದಿಲ್ಲ ಮತ್ತು ನಾನು ಶಿಕ್ಷಣ ಮಾಡುವಾಗ ಯಾವ ವಿದ್ಯಾರ್ಥಿಗಳು ಒಳ್ಳೆಯ ವರ್ತನೆ ಮಾಡುತ್ತಾರೆ, ಕೆಟ್ಟ ವರ್ತನೆ ಮಾಡುತ್ತಾರೆ ಎಂದು ನಾನು ಆ ವಿದ್ಯಾರ್ಥಿಗಳಿಗೆ ಕೇಳದೆ ಹಿರಣ್ಕೇರಿ ಸರ್ ಥರ ಅವರು ಮಾಡುವ ಚಟುವಟಿಕೆಗಳಿಂದಲೇ ಅವರ ವರ್ತನೆಗಳನ್ನು ಕಂಡುಕೊಳ್ಳುತ್ತೇನೆ. ಕೆಟ್ಟ ವರ್ತನೆ ಮಾಡುವ ಮಕ್ಕಳಿಗೆ ಒಂದೆರಡು ಮಾತನಾಡ ಮಾತನಾಡಿ ಅವರಿಗೆ ಒಳ್ಳೆಯ ತಮ್ಮ ಭವಿಷ್ಯದ ಬಗ್ಗೆ ಮುನ್ನೆಚ್ಚರಿಕೆಗಳನ್ನು ನೀಡುತ್ತೇನೆ ಮತ್ತು ಒಳ್ಳೆಯ ವರ್ತನೆ ಮಾಡುವ ಮಕ್ಕಳಿಗೂ ಸಹ ಹೇಳುತ್ತೇನೆ, ಅವರ ಭವಿಷ್ಯದಲ್ಲಿ ಮುಂದಾಗುವ ಮುಂದಾಗುವ ಅನಾಹುತಗಳಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು. ಶಿಕ್ಷಣವೆಂದರೆ ಬರೀ ಎಜು ಎಜುಕೇಶನ್ ಇರುವುದಿಲ್ಲ, ಎಲ್ಲ ರೀತಿಯ ಶಿಕ್ಷಣಗಳನ್ನು ಮಕ್ಕಳು ಕಲಿಯಬೇಕು.
ಆ ವಿದ್ಯಾರ್ಥಿಗಳ ಸಂಬಂಧ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಾವೀಗ ತಂದೆ ತಾಯಿ ಮಗುವಿಗೆ ಜನ್ಮ ಕೊಟ್ಟು ಸಾಕಿ ಸಲಹಿದ್ರು ಸಹ ಆ ಮಗುವಿಗೆ ವಿದ್ಯೆಯನ್ನು ಕೊಟ್ಟು ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ, ಸಮಾಜದಲ್ಲಿ ಒಬ್ಬ ಸತ್ಪ್ರಜೆಯನ್ನಾಗಿ ಮಾಡ್ತಕ್ಕಂತಹ ಕರ್ತವ್ಯ ಅಂದ್ರೆ ಅದು ಗುರು. ಆದ್ದರಿಂದ ಗುರುವಿಗೆ ತ್ರಿಮೂರ್ತಿಗೆ ಹೋಲಿಸುತ್ತಾರೆ. ಅಂದರೆ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ. ಗುರು ಅಂದ್ರೆ ಬ್ರಹ್ಮ, ಗುರು ಅಂದ್ರೆ ವಿಷ್ಣು, ಗುರು ಅಂದ್ರೆ ಮಹೇಶ್ವರ. ಆದ್ದರಿಂದ ಗುರುವನ್ನು ತ್ರಿಮೂರ್ತಿಗೆ ಹೋಲಿಸುತ್ತಾರೆ. ಅದೇ ರೀತಿಯಾಗಿ ಪುರಂದರದಾಸರು ಒಂದು ಮಾತನ್ನ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಎಲ್ಲಿವರೆಗೂ ನಾವು ಗುರುವಿನ ಗುಲಾಮನಾಗುವುದಿಲ್ಲವೋ, ಎಲ್ಲಿವರೆಗೂ ನಾವು ಗುರುವಿನ ಸೇವೆ ಮಾಡುವುದಿಲ್ಲವೋ, ನಾವು ಅವರ ತೋರಿದ ದಾರಿಯಲ್ಲಿ ಸಾಗುವುದಿಲ್ಲವೋ, ಅಲ್ಲಿಯವರೆಗೂ ನಮಗೆ ಶ್ರೇಯಸತೆ ದೊರೆಯಲು ಸಾಧ್ಯವಿಲ್ಲ ಮತ್ತು ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಗುರುವಿನ ಗುಲಾಮನಾಗಬೇಕು. ಗುರುವಿನ ಸ್ಥಾನ ಎಂದು ತೋರಿಸಿಕೊಟ್ಟವರಂದ್ರೆ.
ಹೆಂಡತಿ ಮನೆಯೊಳಗೆ ಇದ್ದಿರ್ತಾಳ. ಗಂಡ ಮಧ್ಯಾಹ್ನ ಊಟಕ್ಕೆ ಬರ್ತಾನ. ಊಟಕ್ಕೆ ಬಂದ ಬಳಿಕ ಊಟ ಏನ್ ಮಾಡಿದಿ ಅಂತ ಹೇಳಿ ಹೆಂಡತಿ ಕೇಳ್ತಾನೆ ಅಷ್ಟೇ. ಊಟ ಏನ್ ಮಾಡಿದಿ ಅಂತ ಕೇಳ್ದಕ್ರ ಹೆಂಡತಿ ಯಾವ ರೀತಿಯಾಗಿ ಹಾಡಿನ ರೂಪದಲ್ಲಿ ಗಂಡ ಹೇಳ್ತಾಳ. ಹಾ, ಸ್ವಲ್ಪ ನನ್ನ ದನಿ ಸರಿ ಇಲ್ಲ, ಅಡ್ಜಸ್ಟ್ ಆರಿ. ಆ ಗಂಡ ಊಟಕ್ಕೆ ಏನ್ ಮಾಡಿದಿ ಅಂತ ಕೇಳ್ದಕ್ರ ಹೆಂಡತಿ, ಕುಕ್ಕರ ಇಲ್ಲದ ಈ ಅಡುಗೆ ಮನೆಯಲ್ಲಿ ಸಕ್ಕರೆಯಂತ ಒಂದು ಕೂಸು ಪಕ್ಕದಲ್ಲಿ, ಅಡಿಗೆ ಮಾಡಲು ರೇಷನ್ ಇಲ್ಲ ಮನೆಯಲ್ಲಿ, ಅಕ್ಕಿಲ್ಲ ಬೇಳಿಲ್ಲ ಸ್ಟುವೆ ಹೊತ್ತಿಸಲು ರಾಕೆಲ್ಲ ಇಲ್ಲ, ಕುಕ್ಕರ ಇಲ್ಲದ ಈ ಅಡುಗೆ ಮನೆಯಲ್ಲಿ. ಈ ರೀತಿಯಾಗಿ ಹೇಳ್ದಳತ್ತಾಕಿ. ಅದಕ್ಕಾಗಿ ಅವ ಗಂಡೇನು ಆಯ್ತು ಕುಕ್ಕರ ಗ್ಯಾಸ್ ಏನ್ ಇಲ್ಲಲ್ಲ ಇರ್ಲಿ ಬಿಡು ಅಂತ ತಿಳ್ಕೊಂಡು ಪಾರ್ಸಲ್ಲೇ ತರ್ತೀನಿ ಅಂತ ತಿಳ್ಕೊಂಡು ಆ ಕಡೆ ಹೋಟೆಲ್ ಹೋದತ್ತ. ಆದ್ರ ಅವನ ಟೈಮಿಗೆ ಸುಮಾರು ಏನ್ ಯಾರಿಗ್ ಗೊತ್ತ, ಎಲ್ಲಾ ಶಾಪ್ಗಳೆಲ್ಲ ಕ್ಲೋಸ್ ಆಗಿದ್ವು ಅತ್ತ, ಮುಚ್ಚಿ ಬಿಟ್ಟಿದ್ವು ಅತ್ತ. ಗ್ಯಾಸಿನ ಅಂಗಡಿ ಗ್ಯಾಸ್ ತರ್ಲಕ್ ಹೋಗ್ಯಾನವ. ಆ ಆ ಗ್ಯಾಸಿನ ಅಂಗಡಿ ಕ್ಲೋಸ್ ಆದಕ್ರ ಅವ ಹೆಂಡತಿಗೆ ಯಾವ ರೀತಿಯಾಗಿ ಬಂದು ಹಾಡಿನ ರೂಪದಲ್ಲಿ ಹೇಳ್ತಾನ ಗ್ಯಾಸಿಂದು. ಆ ಗ್ಯಾಸ್ ಅಂಗಡಿಗೆಂದು ರಜಾ ದಿನ ಬಂತೆ, ಶಾಪೆಲ್ಲ ಕ್ಲೋಸ್ ಮಾಡ್ಯಾರೆ, ಜೋಡಿ ಹಕ್ಕಿಯಾಗಿ ಬಾಡ್ಗಿ ಆಟೋದಾಗ ಹೋಟೆಲ್ಗೆ ಹೋಗೋಣ ಬಾರ. ಹೆಂಡತಿಗೆ ಬಹಳ ಸಿಟ್ಟು ಬತ್ತತ. ಇಲ್ಲ, ನಾನ್ ನಿನ್ ಜೋಡಿ ಬರಂಗಿಲ್ಲ, ನೀನೇ ಹೋಗು ಅಂತ ತಿಳ್ಕೊಂಡು ಹೇಳದತ್ತ. ಹಿಂಗಾಗಿ ಅವ ಮತ್ತ ಗ್ಯಾಸಿನ ಅಂಗಡಿ ಬಂದಿದ್ದದಕ್ಕೆ ಬಿಟ್ಟು ಒಂದು ಹೋಟೆಲ್ಗೆ ಹೋಗಿ ಯಾವುದೋ ವಸ್ತುಗಳು ತಂದನತ್ತ. ಆ ವಸ್ತುಗಳು ತಂದು ಮತ್ತೆ ಹಾಡಿನ ರೂಪದಾಗ ಹೆಂಡತಿ ಮುಂದ ಹೆಂಗ್ ಹೇಳ್ತಾನವ ಹೋಟೆಲ್ದಂತಂದು. ಹೆಂಡತಿಗೆ ಹೆಂಗಾರ ಮಾಡಿ ರಂಭಿಸ್ಬೇಕಲ್ಲ, ಸಿಟ್ಟಿಗೆ ಬಂದಳಕಿ. ಆ ಅದಕ್ಕ ಇವ ಬರದ್ರಾಗ ಈಕಿ ಹೊತ್ಕೊಂಡ್ ಮಕ್ಕೊಂದಿದ್ದಳ ತೊಳಗ. ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ನಾಷ್ಟಕ್ಕೆ ಇಡ್ಲಿ ತಂದವನೇ ಕಣ್ಣ ಮುಚ್ಚಿ ತಿನ್ನ ಬಾರ, ಒಳಗೆ ಚಟ್ನಿದೆ, ಒಳಗೆ ಚಟ್ನಿದೆ, ಅದರ ಜೊತೆಗೆ ಒಂದು ಉದ್ದಿನ ವಡೆ ಇದೆ. ಈ ರೀತಿಯಾಗಿ ಹೇಳದತ್ತ. ಇನ್ನಕ್ಕೆ ಹೆಂಡತಿ ಖುಷಿಯಾಗಿ ಅವನ ಕೈಯಿಂದ ಇಡ್ಲಿ ತಗೊಂಡು ಮನೆಗೆ ಹೋಗಿ ಬಿಚ್ಚಿ ನೋಡಿದಳತ್ತ. ಅದರೊಳಗೆ ಬರೇ ಇಡ್ಲಿ ಅಷ್ಟೇ ಅದವ, ಚಟ್ನಿನೇ ಇಲ್ಲ. ಹಿಂಗಾಗಿ ಅಕ್ಕಿ ಮತ್ತು ಹಳ್ಳಿ ಗಂಡಗ ಅವನ ದಾಟಿ ಒಳಗೆ ಹೆಂಗ್ ಹೇಳ್ದಳಂದ್ರ ಚಟ್ನಿ ಇಲ್ಲಾರ್ದ ಒಟ್ಟಿಗೆ, ಥು, ಹುಚ್ಚು ಗಂಡ ನೀನು ಬಿಚ್ಚಿ ನೋಡಿದೇನು, ಹುಚ್ಚು ಗಂಡ ನೀನು ಬಿಚ್ಚಿ ನೋಡಿದೇನು, ನಾಷ್ಟಕ್ಕೆ ಇಡ್ಲಿ ತಂದವನೇ ಮಾಡ್ಕೊಂಡ ತಪ್ಪಿಗೆ ಸುಮ್ಮನೆ ತಿಂತೀನಿ ತಾರ ಸುಮ್ಮನೆ ತಾರ ಸುಮ್ಮನೆ. ಈ ರೀತಿಯಾಗಿ ಹೇಳಿದ್ರತ್ತ. ಇದೇ ಒಂದಿಷ್ಟು ಸಂಗೀತಮಯವಾದಂತ ಜೀವನ. ಮತ್ತೆ ನಮ್ಮ ಎಲ್ಲ ಉಪನ್ಯಾಸಕರಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನ ಹಾರೈಸುತ್ತಾ ಈ ಒಂದು ಗೀತೆ ಮುಗಿಸ್ತೀನಿ. ಜೈ ಹಿಂದ್.